ನನ್ನ ನನ್ನ ಸಂಸ್ಥೆಗಳಿಗೆ, ನಮ್ಮ ಸ್ನೇಹಿತಗಳಿಗೆ ಎಲ್ಲೆಲ್ಲಿ ವ್ಯವಹಾರ ಮಾಡಿದ್ದೀನಿ ಅಂತ ಅವರು ಕೂಡ ಗೌರ್ಮೆಂಟು ಪರ್ಮಿಷನ್ ವಿಡ್ರಾ ಮಾಡಿದ ಮೇಲೂ ಕೂಡ ನೂರಾರು ನೋಟಿಸ್ ಕೊಡ್ತಾ ಇದ್ದಾರೆ.
ಏ ಅಣ್ಣ ಅಣ್ಣ ಮೊಬೈಲ್ ಡೌನ್ ಮಾಡೋಣ. ಏ ಮೊಬೈಲ್ ಹಿಂದೆ ಎತ್ತಣ್ಣ ನೀನು.
ಯಾಕೆ ಕೊಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಈ ಮಧ್ಯದಲ್ಲಿ ಸರ್ಕಾರ ವಿಡ್ರಾ ಮಾಡಿದ್ಮೇಲೆ ಲೋಕಾಯುಕ್ತಕ್ಕೂ
ಕೊಟ್ಟು
ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹೌದು
ಲೋಕಾಯುಕ್ತವರು ಎಫ್ ಐ ಆರ್ ಹಾಕಿದ್ದಾರೆ.
ಹೌದು
ಅಣ್ಣ ಮೊಬೈಲ್ ಡೌನ್ ಮಾಡು.
ಉದ್ದೇಶ ಏನು ಅಂತ ಗೊತ್ತಿಲ್ಲ. ನಾನು ಕಾನೂನು ಹೋರಾಟ ಮುಂದುವರಿಸ್ತೀನಿ.
ಹೌದು
ನನಗೆ ನ್ಯಾಯಬದ್ಧವಾಗಿ ಅವರು ಮಾಡ್ತಾ ಇರೋದು ಸರಿ ಇಲ್ಲ, ಎರಡೂ ತಪ್ಪೆ.
ಓಕೆ. ಅಲ್ಲ, ಲೋಕಾಯುಕ್ತಕ್ಕೆ ಸರ್ಕಾರ ರೆಫರ್ ಮಾಡಿತ್ತು.
ಸರ್ಕಾರ ರೆಫರ್ ಮಾಡಿದೆ, ನಾನು ಏನು ತಪ್ಪೇನು ಮಾಡಿಲ್ಲ. ಫಸ್ಟು ಸರ್ಕಾರ ಕೊಟ್ಟದ್ದು, ಯಡಿಯೂರಪ್ಪನವ್ರ ಸರ್ಕಾರ ಸಿ ಬಿ ಐ ಕೊಟ್ಟಿದ್ದೇ ತಪ್ಪು.
ಪ್ಲೇ ಮಾಡಿದ ತಕ್ಷಣ
ತಪ್ಪು.
ಕನೆಕ್ಟ್ ಮಾಡಿದ್ದೀನಿ, ಪ್ಲೇ ಮಾಡಿ.
ಆವತ್ತು ಕೂಡ ಇದು ಕೊಡೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಅವತ್ತಿನ ಅಡ್ವೊಕೇಟ್ ಜನರಲ್ ಕೂಡ ಬರೆದಿದ್ದರು. ಅದು ದಾಖಲೆ ನಮ್ಮ ಹತ್ರ ಇದೆ. ನಾನು ರೈಟ್ ಟು ಇನ್ಫಾರ್ಮೇಷನಲ್ಲಿ ಅವತ್ತಿನ ಕಾಲದಲ್ಲಿ ತೊಗೊಂಡಿದ್ದೀವಿ. ಯಡಿಯೂರಪ್ಪನವ್ರ ಸರ್ಕಾರ ಸಿ ಬಿ ಐನವ್ರಿಗೆ ಅವತ್ತು ಹ್ಯಾಂಡ್ ಓವರ್ ಮಾಡಿತ್ತು. ನಮ್ಮ ಸರ್ಕಾರ ಅದನ್ನು ವಾಪಸ್ಸು
ಈ ಲೈಟ್
ಪಡೆದು ಲೋಕಾಯುಕ್ತ ಹೌದು ಎಫ್ I R ತನಿಖೆ ಮುಂದೆ.
ವಿಡ್ರಾ ಮಾಡಿ ಲೋಕಾಯುಕ್ತಕ್ಕೆ ಕೊಟ್ಟಿದ್ದಾರೆ. ಲೋಕಾಯುಕ್ತ ಎಫ್ I R ಹಾಕಿದ್ದಾರೆ. ನೋಡೋಣ.
ಸರ್, ನೀವು ಒಂದು ಮಾತು ಹೇಳಿದ್ರಿ, ಷಡ್ಯಂತ್ರ ಮಾಡ್ತಾ ಇದ್ದಾರೆ ತಮ್ಮ ವಿರುದ್ಧ.
ಬಿಡಿ ಬಿಡಿ ಬಿಡ್ರ ಬಿಡ್ರ.